ನಮಸ್ತೆ ಫ್ರೆಂಡ್ಸ್, ಇಂದಿನ ಈ ಒಂದು ವಿಡಿಯೋದಲ್ಲಿ ರೂಪಣಾತ್ಮಕ ಮೌಲ್ಯಮಾಪನ 2ರ ಪ್ರಶ್ನೆ ಪತ್ರಿಕೆ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇಲ್ಲಿ ನೋಡಿ, 6ನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ FA 2ರ ಪ್ರಶ್ನೆ ಪತ್ರಿಕೆಯ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ತಿಂಗಳು ನಾವು FA 2ನ್ನು ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ರೂಪಣಾತ್ಮಕ ಮೌಲ್ಯಮಾಪನ 2ರ ಪರೀಕ್ಷೆಯನ್ನು ಕೈಗೊಳ್ಳಬೇಕಾಗತ್ತೆ. ಈಗ ಇಲ್ಲಿ ನೋಡೋದಾದರೆ ನಾವು ಯಾವ ಪಾಠವನ್ನು ತೊಗೊಂಡಿದ್ದೀವಿ ಅಂತ ಇಲ್ಲಿ ನೋಡೋದಾದರೆ ಕೃಷ್ಣ ಮತ್ತು ಸುಧಾಮ, ಡಾಕ್ಟರ್ ರಾಜ್ಕುಮಾರ್, ಹಾಗೆ ಪದ್ಯ ಭಾಗದಲ್ಲಿ ನೀ ಹೋದ ಮರುದಿನ, ಮಗು ಮತ್ತು ಹಣ್ಣು, 2 ಗದ್ಯ ಹಾಗೂ 2 ಪದ್ಯ ಭಾಗವನ್ನು ನಾನು ಒಟ್ಟಾರೆ 4 ಘಟಕಗಳನ್ನ ನಾನು ರೂಪಣಾತ್ಮಕ ಮೌಲ್ಯಮಾಪನ 2ಕ್ಕೆ ಪರಿಗಣಿಸಿದ್ದೀನಿ ಸ್ನೇಹಿತರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಘಟಕವಾರು ಒಂದು ನೀಲನಕ್ಷೆಯನ್ನು ಹಾಗೂ ಪ್ರಶ್ನೆಗಳ ಆಧಾರದ ಮೇಲೆ ಕಠಿಣತೆಯ ಮಟ್ಟಕ್ಕೆ ಅನುಗುಣವಾಗಿ ಒಂದು ಬ್ಲೂ ಪ್ರಿಂಟನ್ನು ರಚನೆ ಮಾಡಿದ್ದೀನಿ. ಮೊದಲಿಗೆ ನಾವು ಘಟಕವಾರು ಅಂಕಗಳ ಹಂಚಿಕೆಯ ನೀಲನಕ್ಷೆಯನ್ನು ತಿಳಿದುಕೊಳ್ಳೋಣ. ಕ್ರಮ ಸಂಖ್ಯೆ, ಘಟಕದ ಹೆಸರು, ಪ್ರಶ್ನೆ, ಅಂಕ, ಶೇಕಡ. 1 ಕೃಷ್ಣ ಸುಧಾಮ. ಈ ಘಟಕಕ್ಕೆ ಸಂಬಂಧಪಟ್ಟಂತೆ 100ರಲ್ಲಿ 15% ಪರಿಗಣಿಸಿದ್ದೀನಿ. ಹಾಗಾಗಿ 20 ಅಂಕಗಳಿಗೆ 3 ಅಂಕಗಳನ್ನ ನಾನು ಈ ಪಾಠಕ್ಕೆ ಮೀಸಲಿಟ್ಟಿದ್ದೀನಿ. 3 ಅಂಕಗಳಿಗೆ 3 ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ಎರಡನೇ ಘಟಕವನ್ನು ನೋಡೋದಾದರೆ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್, ಈ ಒಂದು ಘಟಕದಿಂದ 100ರಲ್ಲಿ 35% ನಾನು ಪರಿಗಣಿಸಿದ್ದೀನಿ. 20 ಅಂಕಗಳಿಗೆ 7 ಅಂಕಗಳನ್ನು ನಾನು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ನೀಡಿದ್ದೀನಿ. 6 ಪ್ರಶ್ನೆಗಳನ್ನು ತೆಗೆದಿದ್ದೀನಿ ಸ್ನೇಹಿತರೆ. ಮುಂದೆ ನೀ ಹೋದ ಮರುದಿನ ಎನ್ನುವಂಥ ಈ ಪದ್ಯ ಭಾಗದಿಂದ 30% ನಾನು ಪರಿಗಣಿಸಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ 6 ಅಂಕಗಳನ್ನ ನಾನು ಈ ಒಂದು ಪದ್ಯ ಭಾಗಕ್ಕೆ ನಿಗದಿಗೊಳಿಸಿದ್ದೀನಿ. 6 ಅಂಕಗಳಿಗೆ 4 ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ಮುಂದೆ ನೋಡೋದಾದರೆ ಮಗು ಮತ್ತು ಹಣ್ಣುಗಳು ಎನ್ನುವಂಥ ಈ ಪದ್ಯ ಭಾಗದಲ್ಲಿ 100ರಲ್ಲಿ 20% ನಾನು ಈ ಒಂದು ಪದ್ಯ ಭಾಗಕ್ಕೆ ನಿಗದಿಗೊಳಿಸಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ 4 ಅಂಕಗಳನ್ನ ನಾವು ಈ ಒಂದು ಪದ್ಯ ಭಾಗಕ್ಕೆ ನೀಡಬೇಕಾಗತ್ತೆ. 4 ಅಂಕಗಳಿಗೆ 2 ಪ್ರಶ್ನೆಗಳನ್ನ ನಾನಿಲ್ಲಿ ರಚನೆ ಮಾಡಿದ್ದೀನಿ ಸ್ನೇಹಿತರೆ. ಒಟ್ಟಾರೆಯಾಗಿ ನೋಡೋದಾದರೆ 100% ಅಂಕಗಳು 20, ಪ್ರಶ್ನೆ 15, ಸರಿನಾ? ಇದು ಘಟಕಕ್ಕೆ ಸಂಬಂಧಪಟ್ಟಂತೆ ಆಯಿತು. ಈಗ ನೆಕ್ಸ್ಟ್ ನಾವು ಕಠಿಣತೆಯ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆಯನ್ನು ನೋಡೋದಾದರೆ ಕ್ರಮ ಸಂಖ್ಯೆ, ಕಠಿಣತೆ ಮಟ್ಟ, ಪ್ರಶ್ನೆ, ಅಂಕ, ಶೇಕಡ.
ಒಂದು ಸುಲಭ ರೀತಿಯ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ 25%ನ್ನು ಪರಿಗಣಿಸಿದ್ದೀನಿ. 5 ಅಂಕಗಳನ್ನ ನೀಡಬೇಕಾಗತ್ತೆ. 25 100ಕ್ಕೆ 25%ನ್ನು ಪರಿಗಣಿಸಿದಾಗ 20 ಅಂಕಗಳಿಗೆ 5 ಅಂಕಗಳನ್ನ ನಾವು ನೀಡಬೇಕಾಗಿರುತ್ತೆ. ಸೊ 5 ಅಂಕಕ್ಕೆ 5 ಪ್ರಶ್ನೆಗಳನ್ನ ಇಲ್ಲಿ ತೆಗೆದಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ಸಾಧಾರಣ. ಈ ಸಾಧಾರಣಕ್ಕೆ ಸಂಬಂಧಪಟ್ಟಂತೆ 100ರಲ್ಲಿ 60%ನ್ನು ನಾನು ಈ ಸಾಧಾರಣ ಪ್ರಶ್ನೆಗಳಿಗೆ ನೀಡಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ 12 ಅಂಕಗಳನ್ನ ನಾವು ಈ ಸಾಧಾರಣ ಪ್ರಶ್ನೆಗಳಿಗೆ ನೀಡಬೇಕಾಗತ್ತೆ. 12 ಅಂಕಗಳಿಗೆ 8 ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ನಂತರ ಕಠಿಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ 100ರಲ್ಲಿ 15%ನ್ನು ನಾನು ಕಠಿಣಕ್ಕೆ ಸಂಬಂಧಪಟ್ಟಂತೆ ನೀಡಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ 3 ಅಂಕಗಳನ್ನ ನಾನು ಈ ಪ್ರಶ್ನೆಗೆ ಕಠಿಣ ಪ್ರಶ್ನೆಗಳಿಗೆ ಪರಿಗಣಿಸಿದ್ದೀನಿ. 2 ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ಎರಡು ರೀತಿಯ ಬ್ಲೂ ಪ್ರಿಂಟನ್ನು ನೋಡಿದಾಯಿತು. ಈಗ ಮುಂದೆ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಫಸ್ಟ್ನೇ ಮೇನು ಹೊಂದಿಸಿ ಬರೆಯಿರಿ. ಇಲ್ಲಿ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಮೈಸೂರು ವಿಶ್ವವಿದ್ಯಾಲಯ 1 2 3, 3 ಪ್ರಶ್ನೆಗೆ ಇಲ್ಲಿ ಆನ್ಸರನ್ನು ನೀಡಲಾಗಿದೆ. ಯಾವುದು ಸರಿಯಾದ ಆಯ್ಕೆಯಾಗಿರುತ್ತೆ ಅದನ್ನು ಹೋಲಿಕೆ ಮಾಡಿ ಉತ್ತರವನ್ನು ಬರಿಬೇಕಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡೋದಾದರೆ ಗೌರವ ಡಾಕ್ಟರೇಟ್ ಪದವಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ. ಸರಿನಾ? ಒಟ್ಟಾರೆ 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆಯಾಗಿ 3 ಅಂಕಗಳು. ನೆಕ್ಸ್ಟು ಸೆಕೆಂಡ್ ಮೇನನ್ನು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿರಿ. ಇಲ್ಲಿ ಒಟ್ಟಾರೆ 4 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 4, ಮಗು ಪ್ಲಸ್ ಅನ್ನು ಈ ಪದವನ್ನು ಕೂಡಿಸಿ ಬರೆದಾಗ. ಪ್ರಶ್ನೆ 5, ಬೆನ್ನು ತಟ್ಟು ಈ ನುಡಿಗಟ್ಟಿನ ಅರ್ಥ ಬರೆಯಿರಿ. ಪ್ರಶ್ನೆ 6, ಸೂಜಿಗಿಂತ ಸಣ್ಣ ಕಾಗೆಗಿಂತ ಕಪ್ಪು ಈ ಒಗಟನ್ನು ಬಿಡಿಸಿರಿ. ಪ್ರಶ್ನೆ 7, ಸ್ವತಂತ್ರ ಈ ಪದಕ್ಕೆ ಒಂದು ಸ್ವಂತ ವಾಕ್ಯವನ್ನು ರಚಿಸಿ. ನೆಕ್ಸ್ಟು ಥರ್ಡ್ ಮೇನನ್ನು ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಥರ್ಡ್ ಮೇನನ್ನು ನೋಡೋದಾದರೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಟ್ಟಾರೆ 4 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕ. ಸರಿನಾ? ಪ್ರಶ್ನೆ 8, ರಾಜಕುಮಾರ ಇವರು ಮೊದಲು ಕೆಲಸ ಮಾಡಿದ ನಾಟಕ ಕಂಪನಿಯ ಹೆಸರೇನು? ಪ್ರಶ್ನೆ 9, ಕೃಷ್ಣನನ್ನು ನೋಡಲು ಸುಧಾಮನು ಅವನಿಗಾಗಿ ಏನನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೋಗಿದ್ದನು?
ಪ್ರಶ್ನೆ 10, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ಪ್ರಶ್ನೆ 11, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ನೆಕ್ಸ್ಟು ಫೋರ್ತ್ ಮೇನನ್ನು ನೋಡೋದಾದರೆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ. 2 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 2 ಅಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 12, ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸಾಮಾಜಿಕ ಚಿತ್ರಗಳನ್ನು ಹೆಸರಿಸಿ. ಪ್ರಶ್ನೆ 13, ನೀ ಹೋದ ಮರುದಿನ ಪದ್ಯವನ್ನು ಕುರಿತು ನಿಮ್ಮ ಅಭಿಪ್ರಾಯವೇನು? ನೆಕ್ಸ್ಟು ಫಿಫ್ತ್ ಮೇನನ್ನು ನೋಡೋದಾದರೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಇದು ಮಗು ಮತ್ತು ಹಣ್ಣು ಎನ್ನುವಂಥ ಪದ್ಯಕ್ಕೆ ಸಂಬಂಧಿಸಿರುವ ಪದ್ಯ ಭಾಗವಾಗಿದೆ. ಈ ಪದ್ಯ ಭಾಗವನ್ನು ಬರಿಬೇಕಾಗತ್ತೆ. 1ಕ್ಕೆ 3 ಅಂಕ, ಒಟ್ಟಾರೆ 3 ಅಂಕ, ಸರಿನಾ? ನೆಕ್ಸ್ಟು ಸಿಕ್ಸ್ತ್ ಮೇನನ್ನು ನೋಡೋದಾದರೆ, ನಿಮಗೆ ತಿಳಿದಿರುವ 5 ಲೇಖನ ಚಿಹ್ನೆಗಳನ್ನು ಬರೆದು ಹೆಸರನ್ನು ಸೂಚಿಸಿ. ಒಂದು ಪ್ರಶ್ನೆಗೆ 2 ಅಂಕ, ಒಟ್ಟಾರೆ 2 ಅಂಕಗಳು. ಇಲ್ಲಿ ಲೇಖನ ಚಿಹ್ನೆಗಳು ಯಾವುದಾದ್ರೂ ಒಂದು 5 ಲೇಖನ ಚಿಹ್ನೆಗಳನ್ನ ಮಕ್ಕಳು ಬರಿಬೇಕಾಗತ್ತೆ ಸ್ನೇಹಿತರೆ. ಇದು ರೂಪಣಾತ್ಮಕ ಮೌಲ್ಯಮಾಪನ 2ಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಪತ್ರಿಕೆ. ಇನ್ನೊಮ್ಮೆ ತೋರಿಸ್ತೇನೆ, ಇಲ್ಲಿ ನೋಡಿ ಸ್ನೇಹಿತರೆ. ಒಂದು ವಾಕ್ಯ, ಇದು 2-3 ವಾಕ್ಯ, ಇದು ಪದ್ಯ ಭಾಗ, ಇದು ಲೇಖನ ಚಿಹ್ನೆಗಳಿಗೆ ಸಂಬಂಧಪಟ್ಟಂತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಲೈಕ್ ಮಾಡಿ.